Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 8/6/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆಯ ನೆನಪಿನ ಮೂಲಕ ವಿಕರ್ಮ ವಿನಾಶ ಆಗುತ್ತದೆ. ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಂಡರೆ ವಿಕರ್ಮ ವಿನಾಶ ಆಗುವುದಿಲ್ಲ. ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದು ಒಂದು ಪೈಸೆಯ ಆಟ ಆಗಿದೆ. ಆದ್ದರಿಂದ ಟ್ರಾನ್ಸ್ಗೆ ಹೋಗುವಂತಹ ಆಸೆಯನ್ನು ಇಟ್ಟುಕೊಳ್ಳಬೇಡಿ. ಅಂದರೆ ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಬೇಕು ಅನ್ನುವ ಆಸೆಯನ್ನು ಇಟ್ಟುಕೊಳ್ಳಬೇಡಿ. ಇಂದಿನ ಪ್ರಶ್ನೆಯಾಗಿದೆ, ಮಾಯೆಯ ಭಿನ್ನ ಭಿನ್ನ ರೂಪದಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಪರಮಾತ್ಮ ತಂದೆ ಎಲ್ಲ ಮಕ್ಕಳಿಗೂ ಯಾವೊಂದು ಎಚ್ಚರಿಕೆಯನ್ನು ನೀಡುತ್ತಾರೆ? ಉತ್ತರ: ಮಧುರ ಮಕ್ಕಳೇ, ಟ್ರಾನ್ಸ್ನಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಬೇಕು ಅನ್ನುವ ಆಸೆಯನ್ನು ಇಟ್ಟುಕೊಳ್ಳಬೇಡಿ. ಅಂದರೆ ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವ ಆಸೆಯನ್ನು ಇಟ್ಟುಕೊಳ್ಳಬೇಡಿ. ಜ್ಞಾನ ಮತ್ತು ಯೋಗಕ್ಕೂ ಟ್ರಾನ್ಸ್ಗೂ ಯಾವ ಸಂಬಂಧವೂ ಇಲ್ಲ. ಜ್ಞಾನ ಮತ್ತು ಯೋಗಕ್ಕೂ ಹಾಗೂ ಧ್ಯಾನಕ್ಕೂ ಯಾವ ಸಂಬಂಧವೂ ಇಲ್ಲ. ಇಲ್ಲಿ ಮುಖ್ಯ ಮಾತು ಅಂದರೆ ಶಿಕ್ಷಣ ಆಗಿದೆ. ಕೆಲವರು ಧ್ಯಾನದಲ್ಲಿ ಹೋಗಿ ಹೇಳುತ್ತಾರೆ, ನನ್ನ ತನುವಿನಲ್ಲಿ ಮಮ್ಮ ಬಂದಿದ್ದಾರೆ, ನನ್ನ ತನುವಿನಲ್ಲಿ ಬಾಬಾ ಬಂದಿದ್ದಾರೆ ಎಂದು. ಇದೆಲ್ಲ ಸೂಕ್ಷ್ಮ ಮಾಯೆಯ ಸಂಕಲ್ಪ ಆಗಿದೆ. ಈ ಎಲ್ಲ ಮಾತಿನಿಂದ ನೀವೀಗ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಮಾಯೆ ಕೆಲವು ಮಕ್ಕಳಲ್ಲಿ ಪ್ರವೇಶವನ್ನು ಮಾಡಿ ಮಕ್ಕಳ ಮೂಲಕ ಉಲ್ಟಾ ಕಾರ್ಯವನ್ನು ಮಾಡಿಸುತ್ತದೆ. ಆದ್ದರಿಂದ ನೀವೀಗ ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಬೇಕು ಅನ್ನುವ ಇಚ್ಛೆಯನ್ನು ಇಟ್ಟುಕೊಳ್ಳಬಾರದು. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಈಗ ಅರ್ಥ ಮಾಡಿಕೊಂಡಿದ್ದೀರಾ. ಒಂದು ಕಡೆ ಭಕ್ತಿ ಇದೆ, ಇನ್ನೊಂದು ಕಡೆ ಜ್ಞಾನ ಇದೆ. ಅನೇಕ ಪ್ರಕಾರದ ಭಕ್ತಿಯನ್ನು ಮಾಡುತ್ತಾರೆ ಮತ್ತು ಭಕ್ತಿಯನ್ನು ಮಾಡುವುದನ್ನು ಕಲಿಸುವಂತವರು ಕೂಡ ಅನೇಕರಿದ್ದಾರೆ. ಶಾಸ್ತ್ರವನ್ನು ಓದುವುದನ್ನು ಕಲಿಸುತ್ತಾರೆ, ಮನುಷ್ಯರೇ ಕಲಿಸುತ್ತಾರೆ. ಇಲ್ಲಿ ಯಾವುದೇ ಪ್ರಕಾರದ ಶಾಸ್ತ್ರ ಇಲ್ಲ ಮತ್ತು ಇಲ್ಲಿ ಮನುಷ್ಯರು ನಮಗೆ ಶಿಕ್ಷಣವನ್ನು ಕಲಿಸುತ್ತಿಲ್ಲ. ಇಲ್ಲಿ ಶಿಕ್ಷಣವನ್ನು ಕಲಿಸುತ್ತಿರುವಂತವರು ಕೇವಲ ಒಬ್ಬ ಆತ್ಮಿಕ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಆತ್ಮರಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಆತ್ಮವೇ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಪರಂಪಿತ ಪರಮಾತ್ಮ ತಂದೆಯಲ್ಲಿ ಸಂಪೂರ್ಣ ಜ್ಞಾನ ಇದೆ. 84 ಜನ್ಮದ ಚಕ್ರದ ಜ್ಞಾನ ಪರಮಾತ್ಮ ತಂದೆಯಲ್ಲಿ ಇದೆ. ಆದ್ದರಿಂದ ಪರಮಾತ್ಮ ತಂದೆಗೆ ಸ್ವದರ್ಶನ ಚಕ್ರಧಾರಿ ಎಂದು ಕರೆಯಬಹುದು. ಈಗ ಮಕ್ಕಳಾದ ನಾವು ಕೂಡ ಸ್ವದರ್ಶನ ಚಕ್ರಧಾರಿಗಳಾಗುತ್ತಿದ್ದೇವೆ. ಪರಮಾತ್ಮ ತಂದೆ ಮಕ್ಕಳಾದ ನಮ್ಮನ್ನೂ ಕೂಡ ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ಈಗ ಬ್ರಹ್ಮನ ತನುವಿನಲ್ಲಿ ವಿರಾಜಮಾನ ಆಗಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆಗೆ ಬ್ರಾಹ್ಮಣ ಎಂದು ಕರೆಯಬಹುದು. ಬ್ರಾಹ್ಮಣ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳಾದ ನೀವೆಲ್ಲರೂ ಕೂಡ ಬ್ರಾಹ್ಮಣರೇ ಆಗಿದ್ದೀರಾ. ಪರಮಾತ್ಮ ತಂದೆಯ ಮಕ್ಕಳಾದ ನೀವೆಲ್ಲರೂ ಈಗ ಬ್ರಾಹ್ಮಣರಿಂದ ಪುನಃ ದೇವತೆ ಆಗುತ್ತೀರಾ. ಈಗ ಇಲ್ಲಿ ತಂದೆ ಕುಳಿತು ಮಕ್ಕಳಿಗೆ ನೆನಪಿನ ಯಾತ್ರೆಯನ್ನು ಕಲಿಸುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಹಠಯೋಗದ ಯಾವ ಮಾತು ಇಲ್ಲ.
ಜಗತ್ತಿನ ಜನ ಹಠಯೋಗವನ್ನು ಮಾಡುತ್ತಾ ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಾರೆ. ಆದರೆ ಅದರಲ್ಲಿ ಯಾವ ದೊಡ್ಡಸ್ತಿಕೆಯೂ ಇಲ್ಲ. ಟ್ರಾನ್ಸ್ನಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದರಲ್ಲಿ ಯಾವ ದೊಡ್ಡಸ್ತಿಕೆಯೂ ಇಲ್ಲ. ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದು ಒಂದು ಪೈಸೆಯ ಆಟ ಆಗಿದೆ. ಈಗ ನೀವು ಎಂದೂ ಕೂಡ ನಾನು ಟ್ರಾನ್ಸ್ಗೆ ಹೋಗುತ್ತೇನೆ ಎಂದು ಹೇಳಬಾರದು. ನೀವು ಈ ಜ್ಞಾನ ಮಾರ್ಗದಲ್ಲಿ ಎಂದೂ ಕೂಡ ನಾನು ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತೇನೆ ಎಂದು ಹೇಳಬಾರದು. ಏಕೆಂದರೆ ಈ ಸಮಯದಲ್ಲಿ ವಿದೇಶ ಮುಂತಾದ ಸ್ಥಾನದಲ್ಲಿ ಅನೇಕರು ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಾರೆ. ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದು ಒಂದು ಪೈಸೆಯ ಆಟ ಆಗಿದೆ. ನೀವೀಗ ಎಂದೂ ಕೂಡ ಈ ರೀತಿ ಹೇಳಬಾರದು, ನಾನು ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತೇನೆ ಎಂದು ನೀವು ಎಂದೂ ಹೇಳಬಾರದು. ಏಕೆಂದರೆ ಈ ಸಮಯದಲ್ಲಿ ವಿದೇಶದಲ್ಲಿ ಅನೇಕರು ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಾರೆ. ಅವರು ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದರಿಂದ ಅವರಿಗೆ ಏನೂ ಲಾಭ ಆಗುವುದಿಲ್ಲ ಮತ್ತು ನೀವು ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಂಡರೆ ನಿಮಗೂ ಕೂಡ ಏನೂ ಲಾಭ ಆಗುವುದಿಲ್ಲ. ಪರಮಾತ್ಮ ತಂದೆ ಜ್ಞಾನದ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ. ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಂಡರೆ ಅದಕ್ಕೆ ನೆನಪಿನ ಯಾತ್ರೆ ಎಂದು ಕರೆಯುವುದಿಲ್ಲ. ಧ್ಯಾನಕ್ಕೆ ಹೋಗುವುದಕ್ಕೆ ಜ್ಞಾನ ಎಂದು ಕರೆಯುವುದಿಲ್ಲ. ಧ್ಯಾನ ಅಥವಾ ಟ್ರಾನ್ಸ್ನಲ್ಲಿ ಹೋಗುವಂತವರು ಎಂದೂ ಜ್ಞಾನವನ್ನು ಕೇಳುವುದಿಲ್ಲ. ಮತ್ತು ಯಾರು ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಿರುತ್ತಾರೋ ಅವರ ಪಾಪ ಎಂದೂ ಭಸ್ಮ ಆಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದಕ್ಕೆ ಯಾವ ಮಹತ್ವವೂ ಇಲ್ಲ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡುತ್ತೀರಾ. ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡುವುದಕ್ಕೆ ಟ್ರಾನ್ಸ್ ಅಥವಾ ಧ್ಯಾನ ಎಂದು ಕರೆಯುವುದಿಲ್ಲ. ನೆನಪಿನ ಮೂಲಕ ವಿಕರ್ಮ ವಿನಾಶ ಆಗುತ್ತದೆ. ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಂಡರೆ ವಿಕರ್ಮ ವಿನಾಶ ಆಗುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಎಚ್ಚರಿಕೆಯನ್ನು ನೀಡುತ್ತಾರೆ, ಮಕ್ಕಳೇ, ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವ ಆಸಕ್ತಿಯನ್ನು ಇಟ್ಟುಕೊಳ್ಳಬೇಡಿ. ಈಗ ನಿಮಗೆ ಗೊತ್ತಿದೆ, ಜಗತ್ತಿನಲ್ಲಿರುವ ಸನ್ಯಾಸಿಗಳಿಗೆ ಯಾವಾಗ ಜ್ಞಾನ ಪ್ರಾಪ್ತಿಯಾಗುತ್ತದೆಯೋ ಆಗ ವಿನಾಶದ ಸಮಯ ಬಂದಿರುತ್ತದೆ. ವಿನಾಶದ ಸಮಯದಲ್ಲಿ ಜಗತ್ತಿನಲ್ಲಿರುವ ಎಲ್ಲಾ ಸನ್ಯಾಸಿಗಳಿಗೂ ಈ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಬಲೆ ನೀವೀಗ ಅವರಿಗೆ ನಿಮಂತ್ರಣವನ್ನು ಕೊಡುತ್ತೀರಾ, ಆದರೆ ಜ್ಞಾನ ಅವರ ಬುದ್ಧಿಯಲ್ಲಿ ಬೇಗ ಧಾರಣೆ ಆಗುವುದಿಲ್ಲ. ಯಾವಾಗ ಸಮ್ಮುಖದಲ್ಲಿ ವಿನಾಶವನ್ನು ನೋಡುತ್ತಾರೋ ಆಗ ಸನ್ಯಾಸಿಗಳು ಜ್ಞಾನವನ್ನು ಕೇಳಲು ಇಲ್ಲಿಗೆ ಬರುತ್ತಾರೆ. ವಿನಾಶದ ಸಮಯದಲ್ಲಿ ಸನ್ಯಾಸಿಗಳು ಕೂಡ ತಿಳಿದುಕೊಳ್ಳುತ್ತಾರೆ, ಈಗ ನಮ್ಮ ಸಾವು ಬಂತು ಅಂದರೆ ಬಂದೇ ಬಿಟ್ಟಿತು ಎಂದು. ಯಾವಾಗ ವಿನಾಶವನ್ನು ಸನ್ಯಾಸಿಗಳು ಸಮ್ಮುಖದಲ್ಲಿ ನೋಡುತ್ತಾರೋ ಆಗ ಅವರು ಜ್ಞಾನವನ್ನು ಕೇಳಲು ಬರುತ್ತಾರೆ ಮತ್ತು ತಿಳಿದುಕೊಳ್ಳುತ್ತಾರೆ, ಈಗ ನಮ್ಮ ಸಾವು ಬಂತು ಅಂದರೆ ಬಂದೇ ಬಿಟ್ಟಿತು ಎಂದು. ಯಾವಾಗ ಸಮ್ಮುಖದಲ್ಲಿ ವಿನಾಶವನ್ನು ನೋಡುತ್ತಾರೋ ಆಗ ಸನ್ಯಾಸಿಗಳು ಜ್ಞಾನವನ್ನು ಒಪ್ಪಿಕೊಳ್ಳುತ್ತಾರೆ. ಅಂತ್ಯದಲ್ಲೇ ಜ್ಞಾನವನ್ನು ಪಡೆದುಕೊಳ್ಳುವುದು ಸನ್ಯಾಸಿಗಳ ಪಾತ್ರದಲ್ಲಿ ಫಿಕ್ಸ್ ಆಗಿದೆ.
ನೀವೀಗ ಹೇಳುತ್ತೀರಾ, ಈಗ ವಿನಾಶ ಬಂತು ಅಂದರೆ ಬಂದೇ ಬಿಟ್ಟಿತು, ಸಾವಂತೂ ಬರಲೇಬೇಕು ಎಂದು. ಆದರೆ ಜಗತ್ತಿನ ಜನ ತಿಳಿದುಕೊಳ್ಳುತ್ತಾರೆ ನೀವು ಅಸತ್ಯ ಮಾತನ್ನು ಹೇಳುತ್ತಿದ್ದೀರಾ ಎಂದು. ನಿಮ್ಮ ವೃಕ್ಷ ನಿಧಾನವಾಗಿ ವೃದ್ಧಿಯಾಗುತ್ತದೆ. ಸನ್ಯಾಸಿಗಳಿಗೆ ನೀವೀಗ ಕೇವಲ ಒಬ್ಬ ತಂದೆಯನ್ನು ನೆನಪು ಮಾಡಿ ಎಂದು ಹೇಳಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ನೀವು ಇಲ್ಲಿ ಯೋಗವನ್ನು ಮಾಡಲು ಕುಳಿತಾಗ ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳಬಾರದು. ನೀವು ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಂಡರೆ ನೀವು ಪರಮಾತ್ಮ ತಂದೆಯನ್ನು ಹೇಗೆ ನೋಡುತ್ತೀರಾ? ನಾನು ಆತ್ಮ ಆಗಿದ್ದೇನೆ, ನಾನು ಪರಂಪಿತಾ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೇನೆ. ಪರಮಾತ್ಮ ತಂದೆ ಈ ಕಣ್ಣಿಗೆ ಕಾಣುವುದಿಲ್ಲ, ಆದರೆ ಪರಮಾತ್ಮ ತಂದೆಯ ಬಗ್ಗೆ ಜ್ಞಾನ ಬುದ್ಧಿಯಲ್ಲಿ ಇದೆ. ಅಂದ ಮೇಲೆ ಈಗ ಮಕ್ಕಳು ತಿಳಿದುಕೊಂಡಿದ್ದೀರಾ, ಪರಂಪಿತಾ ಪರಮಾತ್ಮ ತಂದೆ ಈ ಬ್ರಹ್ಮನ ಶರೀರವನ್ನು ಆಧಾರವಾಗಿ ತೆಗೆದುಕೊಂಡು ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ಈ ಜ್ಞಾನ ಮಾರ್ಗದಲ್ಲಿ ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವಂತಹ ಯಾವ ಮಾತು ಇಲ್ಲ. ಧ್ಯಾನಕ್ಕೆ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದು ಅದೇನು ದೊಡ್ಡ ಮಾತಲ್ಲ. ನೀವು ಪರಮಾತ್ಮ ತಂದೆಗೆ ಪ್ರಸಾದವನ್ನು ಅರ್ಪಣೆ ಮಾಡುತ್ತೀರಾ, ಇದೆಲ್ಲವೂ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ನೀವು ಭೋಗವನ್ನು ಅರ್ಪಣೆ ಮಾಡುತ್ತೀರಾ, ಅದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ನೀವು ಸೇವಕರಾಗಿ ಪರಮಾತ್ಮ ತಂದೆಗೆ ಪ್ರಸಾದವನ್ನು ಅರ್ಪಣೆ ಮಾಡಿ ಬರುತ್ತೀರಾ. ಹೇಗೆ ಸೇವಕರು ದೊಡ್ಡ ವ್ಯಕ್ತಿಗಳಿಗೆ ಊಟವನ್ನು ಮಾಡಿಸುತ್ತಾರೋ ಅದೇ ರೀತಿ ನೀವೆಲ್ಲರೂ ಸೇವಕರಾಗಿದ್ದೀರಾ. ನೀವು ಸೂಕ್ಷ್ಮ ವತನಕ್ಕೆ ಹೋಗಿ ಪರಮಾತ್ಮ ತಂದೆಗೆ ಪ್ರಸಾದವನ್ನು ಅರ್ಪಣೆ ಮಾಡಿ ಬರುತ್ತೀರಾ, ಅಥವಾ ಸೇವಕರಾದ ನೀವು ಸೂಕ್ಷ್ಮ ವತನಕ್ಕೆ ಹೋಗಿ ದೇವತೆಗಳಿಗೆ ನೈವೇದ್ಯವನ್ನು ಅರ್ಪಣೆ ಮಾಡಿ ಬರುತ್ತೀರಾ? ಸೂಕ್ಷ್ಮ ವತನದಲ್ಲಿ ಸೂಕ್ಷ್ಮ ದೇವತೆಗಳು ಇದ್ದಾರೆ. ಸೂಕ್ಷ್ಮ ವತನದಲ್ಲಿ ನೀವು ಮಮ್ಮ ಬಾಬಾರವರನ್ನು ನೋಡುತ್ತೀರಾ. ಸಂಪೂರ್ಣ ಮೂರ್ತಿಯಾದಂತಹ ಮಮ್ಮ ಬಾಬಾ ಸೂಕ್ಷ್ಮ ವತನದಲ್ಲಿ ಇದ್ದಾರೆ. ಮಮ್ಮ ಬಾಬಾರವರಂತೆ ಸಂಪೂರ್ಣ ಮೂರ್ತಿಯಾಗುವುದೇ ನಮ್ಮ ಗುರಿ ಉದ್ದೇಶ ಆಗಿದೆ. ಅಂದ ಮೇಲೆ ಮಮ್ಮ ಬಾಬಾರವರನ್ನು ಈ ರೀತಿ ಸೂಕ್ಷ್ಮ ದೇವತೆಯನ್ನಾಗಿ ಯಾರು ಮಾಡಿದರು? ಪರಮಾತ್ಮ ತಂದೆ ಮಮ್ಮ ಬಾಬಾರವರನ್ನು ಈ ರೀತಿ ಸೂಕ್ಷ್ಮ ದೇವತೆಯನ್ನಾಗಿ ಮಾಡಿದರು. ಇನ್ನು ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದು ದೊಡ್ಡ ಮಾತೇನೂ ಅಲ್ಲ. ಹೇಗೆ ಇಲ್ಲಿ ಶಿವತಂದೆ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಾರೋ ಅದೇ ರೀತಿ ಸೂಕ್ಷ್ಮ ವತನದಲ್ಲೂ ಕೂಡ ಪರಮಾತ್ಮ ಶಿವತಂದೆ ಬ್ರಹ್ಮನ ತನುವಿನ ಮೂಲಕ ಮಕ್ಕಳಿಗೆ ಕೆಲವೊಂದು ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಸೂಕ್ಷ್ಮ ವತನದಲ್ಲಿ ಏನಿರುತ್ತದೆ ಅನ್ನುವುದನ್ನು ಕೇವಲ ಅರ್ಥ ಮಾಡಿಕೊಳ್ಳಬೇಕು. ಇನ್ನು ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವ ಮಾತಿಗೆ ನೀವು ಮಹತ್ವವನ್ನು ಕೊಡಬಾರದು. ಯಾರನ್ನಾದರೂ ಧ್ಯಾನಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಸಾಕ್ಷಾತ್ಕಾರವನ್ನು ಮಾಡಿಸುವುದು ಕೂಡ ಬಾಲ್ಯದ ಆಟ ಆಗಿದೆ. ಪರಮಾತ್ಮ ತಂದೆ ಎಲ್ಲರಿಗೂ ಎಚ್ಚರಿಕೆಯನ್ನು ನೀಡುತ್ತಾರೆ, ನೀವೀಗ ಧ್ಯಾನಕ್ಕೆ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಬೇಡಿ. ಏಕೆಂದರೆ ಧ್ಯಾನಕ್ಕೆ ಹೋದಾಗ ಕೆಲವೊಮ್ಮೆ ಮಾಯೆ ನಿಮ್ಮಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಇದು ಶಿಕ್ಷಣ ಆಗಿದೆ. ಪ್ರತಿ ಕಲ್ಪದಲ್ಲೂ ಪರಮಾತ್ಮ ತಂದೆ ಬಂದು ನಿಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ.
ಈಗ ಇದು ಸಂಗಮ ಯುಗ ಆಗಿದೆ. ನೀವೀಗ ಸತ್ಯುಗಕ್ಕೆ ಟ್ರಾನ್ಸ್ಫರ್ ಆಗಿ ಹೋಗಬೇಕು. ನಾಟಕದ ಪ್ಲಾನ್ನ ಅನುಸಾರ ನೀವೆಲ್ಲರೂ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೀರಾ. ಪಾತ್ರದ ಬಗ್ಗೆ ಮಹಿಮೆ ಇದೆ. ಪರಮಾತ್ಮ ತಂದೆ ಬಂದು ನಾಟಕದ ಅನುಸಾರ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ಒಮ್ಮೆ ಬಂದು ನಿಮಗೆ ಶಿಕ್ಷಣವನ್ನು ಕಲಿಸಿ ನಿಮ್ಮನ್ನು ಅವಶ್ಯವಾಗಿ ಮನುಷ್ಯರಿಂದ ದೇವತೆಯನ್ನಾಗಿ ಮಾಡಬೇಕು. ಈ ಮಾತನ್ನು ಕೇಳಿ ಮಕ್ಕಳಿಗೆ ಖುಷಿಯಾಗುತ್ತದೆ. ಪರಮಾತ್ಮ ತಂದೆ ನಮ್ಮನ್ನು ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುತ್ತಾರೆ ಅನ್ನುವ ಮಾತನ್ನು ಕೇಳಿ ಮಕ್ಕಳಿಗೆ ಖುಷಿಯಾಗುತ್ತದೆ. ಈಗ ನೀವು ರಚಯಿತ ಆದಂತಹ ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆಯ ಮೂಲಕ ಶಿಕ್ಷಣವನ್ನು ಪ್ರಾಪ್ತಿ ಮಾಡಿಕೊಂಡು ನೀವು ಬಹಳಷ್ಟು ಹರ್ಷಿತರಾಗಿರಬೇಕು. ನೀವೀಗ ಹೊಸ ಜಗತ್ತಿಗೆ ಹೋಗುವುದಕ್ಕೋಸ್ಕರ ಇಲ್ಲಿ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಹೊಸ ಜಗತ್ತಿನಲ್ಲಿ ದೇವತೆಗಳ ರಾಜ್ಯ ಇರುತ್ತದೆ. ಸತ್ಯಯುಗದಲ್ಲಿ ದೇವಿ ದೇವತೆಗಳ ರಾಜ್ಯ ಇರುತ್ತದೆ. ಅಂದ ಮೇಲೆ ಅವಶ್ಯವಾಗಿ ಪುರುಷೋತ್ತಮ ಸಂಗಮ ಯುಗದಲ್ಲೇ ಶಿಕ್ಷಣವನ್ನು ಕಲಿಯಬೇಕಾಗುತ್ತದೆ. ನೀವೀಗ ಈ ದುಃಖದ ಜಗತ್ತಿನಿಂದ ಮುಕ್ತಾಗಿ ಸುಖದ ಜಗತ್ತಿಗೆ ಹೋಗುತ್ತೀರಾ. ಇಲ್ಲಿ ನೀವೆಲ್ಲರೂ ತಮೋ ಪ್ರಧಾನ ಆಗಿರುವ ಕಾರಣ ನಿಮಗೆ ಅನೇಕ ಕಾಯಿಲೆಗಳು ಬರುತ್ತಿರುತ್ತದೆ. ಈಗ ನಿಮ್ಮ ಜೀವನದ ಎಲ್ಲಾ ಪ್ರಕಾರದ ಕಾಯಿಲೆ ಸಮಾಪ್ತಿಯಾಗುತ್ತದೆ. ಈಗ ನಿಮ್ಮ ಜೀವನದ ಎಲ್ಲಾ ರೋಗಗಳು ಸಮಾಪ್ತಿಯಾಗುತ್ತದೆ. ಮುಖ್ಯ ಅಂದರೆ ಶಿಕ್ಷಣ ಆಗಿದೆ. ಈ ಜ್ಞಾನಕ್ಕೂ ಧ್ಯಾನಕ್ಕೂ ಸಂಬಂಧವೇ ಇಲ್ಲ. ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದು ದೊಡ್ಡ ಮಾತಲ್ಲ. ಅನೇಕ ಸ್ಥಾನದಲ್ಲಿ ಅನೇಕರು ಧ್ಯಾನಕ್ಕೆ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಾರೆ. ಪುನಃ ಹೇಳುತ್ತಾರೆ, ನನ್ನಲ್ಲಿ ಮಮ್ಮ ಬಂದಿದ್ದಾರೆ, ನನ್ನಲ್ಲಿ ಬಾಬಾ ಬಂದಿದ್ದಾರೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ರೀತಿ ಮಮ್ಮ ಬಾಬಾ ಯಾರಲ್ಲೂ ಬರುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಒಂದೇ ಒಂದು ಮಾತನ್ನು ತಿಳಿಸುತ್ತಾರೆ, ನೀವು ಅರ್ಧ ಕಲ್ಪದಿಂದ ದೇಹಾಭಿಮಾನಕ್ಕೆ ವಶ ಆಗಿದ್ದೀರಾ. ಈಗ ಆತ್ಮ ಅಭಿಮಾನಿಯಾಗಿ ಒಬ್ಬ ತಂದೆಯನ್ನು ನೆನಪು ಮಾಡಿ. ಆತ್ಮ ಅಭಿಮಾನಿಯಾಗಿ ಒಬ್ಬ ತಂದೆಯನ್ನು ನೆನಪು ಮಾಡಿದರೆ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಇದಕ್ಕೆ ನೆನಪಿನ ಯಾತ್ರೆ ಎಂದು ಕರೆಯಲಾಗುತ್ತದೆ. ಯೋಗ ಎಂದು ಹೇಳಿದಾಗ ಯಾತ್ರೆ ಅನ್ನುವುದು ಸಿದ್ಧ ಆಗುವುದಿಲ್ಲ. ಆದ್ದರಿಂದ ನೆನಪಿನ ಯಾತ್ರೆ ಎಂದು ಹೇಳಬೇಕು. ಈಗ ಆತ್ಮರಾದ ನೀವು ಈ ಸಾಕಾರ ಜಗತ್ತಿನಿಂದ ಪರಮಧಾಮಕ್ಕೆ ಹೋಗಬೇಕು. ನೀವೀಗ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕು. ಈಗ ನೀವು ಯಾತ್ರೆಯನ್ನು ಮಾಡುತ್ತಿದ್ದೀರಾ. ಜಗತ್ತಿನಲ್ಲಿ ಎಷ್ಟೆಲ್ಲಾ ಪ್ರಕಾರದ ಯೋಗ ಇದೆಯೋ ಆ ಯೋಗದಲ್ಲಿ ಯಾತ್ರೆ ಅನ್ನುವ ಮಾತಿಲ್ಲ. ಜಗತ್ತಿನಲ್ಲಿ ಅನೇಕ ಜನ ಹಠಯೋಗಿಗಳಿದ್ದಾರೆ. ಅವರು ಹಠಯೋಗವನ್ನು ಮಾಡುವಂತಹ ಸನ್ಯಾಸಿಗಳಾಗಿದ್ದಾರೆ. ಅವರದ್ದು ಹಠಯೋಗ ಆಗಿದೆ. ಇಲ್ಲಿ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಎಂದೂ ಕೂಡ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ನಿಮಗೆ ಹೇಳಲು ಸಾಧ್ಯ ಇಲ್ಲ. ಇದು ಶಿಕ್ಷಣ ಆಗಿದೆ.
ಪರಮಾತ್ಮ ತಂದೆಗೆ ನೀವೀಗ ಮಕ್ಕಳಾಗಿದ್ದೀರಾ. ತಂದೆಗೆ ಮಕ್ಕಳಾಗಿ ಪುನಃ ತಂದೆಯ ಮೂಲಕ ಶಿಕ್ಷಣವನ್ನು ಕಲಿಯಬೇಕು ಮತ್ತು ಅನ್ಯರಿಗೂ ಕೂಡ ಶಿಕ್ಷಣವನ್ನು ಕಲಿಸಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ಮ್ಯೂಸಿಯಂ ಅನ್ನು ತೆರೆಯಿರಿ, ಆಗ ಅನೇಕರು ತಮ್ಮಷ್ಟಕ್ಕೆ ತಾವೇ ನಿಮ್ಮ ಬಳಿ ಬರುತ್ತಾರೆ. ನೀವು ಮ್ಯೂಸಿಯಂ ಅನ್ನು ತೆರೆದರೆ ನೀವು ಅವರನ್ನು ಕರೆಯುವ ಅವಶ್ಯಕತೆ ಇಲ್ಲ. ಯಾರು ಮ್ಯೂಸಿಯಂ ಅನ್ನು ನೋಡಲು ಬರುತ್ತಾರೋ ಅವರು ಹೇಳುತ್ತಾರೆ, ಈ ಜ್ಞಾನ ಬಹಳ ಒಳ್ಳೆಯ ಜ್ಞಾನ ಆಗಿದೆ, ಇಂತಹ ಜ್ಞಾನವನ್ನು ನಾವು ಎಂದೂ ಕೂಡ ಕೇಳಿಲ್ಲ ಎಂದು. ಈ ಜ್ಞಾನ ಮಾರ್ಗದಲ್ಲಿ ನಿಮ್ಮ ನಡತೆ ಸುಧಾರಣೆ ಆಗುತ್ತದೆ. ಇಲ್ಲಿ ಮುಖ್ಯ ಮಾತು ಅಂದರೆ ಪವಿತ್ರತೆ ಆಗಿದೆ. ಪವಿತ್ರತೆಯ ಕಾರಣ ಜಗತ್ತಿನಲ್ಲಿ ಬಹಳಷ್ಟು ಗಲಾಟೆ ನಡೆಯುತ್ತದೆ. ಪವಿತ್ರತೆಯ ವಿಷಯದಲ್ಲಿ ಅನೇಕರು ಫೇಲ್ ಆಗುತ್ತಾರೆ. ಪವಿತ್ರತೆಯ ಮಾತಿನಲ್ಲಿ ಅನೇಕರು ಫೇಲ್ ಆಗುತ್ತಾರೆ. ಈಗ ನಿಮ್ಮ ಸ್ಥಿತಿ ಹೇಗೆ ರೂಪಿತ ಆಗುತ್ತದೆ ಅಂದರೆ, ನೀವು ಈಗ ಈ ಜಗತ್ತಿನಲ್ಲಿ ಇದ್ದರೂ ಕೂಡ ಈ ಜಗತ್ತನ್ನು ನೋಡುವುದೇ ಇಲ್ಲ. ನೀವು ಊಟ ಮಾಡುತ್ತಿದ್ದರು, ನೀರನ್ನು ಕುಡಿಯುತ್ತಿದ್ದರು ನಿಮ್ಮ ಬುದ್ಧಿ ಪರಮಧಾಮದ ಜೊತೆಗೆ ಜೋಡಣೆ ಆಗಿರುತ್ತದೆ. ಹೇಗೆ ಲೌಕಿಕದಲ್ಲಿ ತಂದೆ ಹೊಸ ಮನೆಯನ್ನು ಕಟ್ಟಿಸುತ್ತಾರೆ, ಆಗ ಮಕ್ಕಳ ಬುದ್ಧಿಯೋಗ ಹೊಸ ಮನೆಯ ಜೊತೆಗೆ ಜೋಡಣೆ ಆಗಿಬಿಡುತ್ತದೆ. ಈಗ ನಿಮಗೋಸ್ಕರ ಹೊಸ ಜಗತ್ತು ನಿರ್ಮಾಣ ಆಗುತ್ತಾ ಇದೆ. ಬೇಹದ್ದಿನ ತಂದೆ ಬೇಹದ್ದಿನ ಮನೆಯನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ನಿಮಗೆ ಗೊತ್ತಿದೆ, ನಾವೀಗ ಸ್ವರ್ಗದ ನಿವಾಸಿಗಳಾಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ. ಈಗ ಈ ನಾಟಕ ಚಕ್ರ ಪೂರ್ಣ ಆಗುತ್ತಿದೆ. ನಾವೀಗ ನಮ್ಮ ಮನೆಗೆ ಹೋಗಬೇಕು ಮತ್ತು ಸ್ವರ್ಗಕ್ಕೆ ಹೋಗಬೇಕು. ಅದಕ್ಕೋಸ್ಕರ ಅವಶ್ಯವಾಗಿ ಪಾವನ ಆಗಬೇಕು. ನೆನಪಿನ ಯಾತ್ರೆಯ ಮೂಲಕ ನಾವೀಗ ಪಾವನ ಆಗಬೇಕು. ನೆನಪಿನಲ್ಲೇ ವಿಘ್ನಗಳು ಬರುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವಾಗಲೇ ನೀವು ಮಾಯೆಯ ಜೊತೆಗೆ ಯುದ್ಧವನ್ನು ಮಾಡಬೇಕಾಗುತ್ತದೆ. ನೆನಪಿನಲ್ಲೇ ಮಾಯೆಯ ಜೊತೆಗೆ ನಿಮ್ಮ ಯುದ್ಧ ನಡೆಯುತ್ತದೆ. ಶಿಕ್ಷಣದಲ್ಲಿ ಯುದ್ಧದ ಮಾತು ಇಲ್ಲ. ಶಿಕ್ಷಣ ಅಂತೂ ಬಹಳ ಸಹಜ ಆಗಿದೆ. 84 ಜನ್ಮದ ಚಕ್ರದ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಸಹಜ ಆಗಿದೆ. ಇನ್ನು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲೇ ಪರಿಶ್ರಮ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೆನಪಿನ ಯಾತ್ರೆಯನ್ನು ಎಂದೂ ಮರೆಯಬೇಡಿ. ಕಡಿಮೆ ಅಂದರೆ 8 ಗಂಟೆ ಅವಶ್ಯವಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಶರೀರ ನಿರ್ವಹಣೆಗೋಸ್ಕರ ಕರ್ಮವನ್ನು ಕೂಡ ಮಾಡಬೇಕು, ನಿದ್ದೆಯನ್ನೂ ಕೂಡ ಮಾಡಬೇಕು. ಇದು ಸಹಜ ಮಾರ್ಗ ಆಗಿದೆ. ಒಂದು ವೇಳೆ ನೀವು ನಿದ್ದೆಯನ್ನು ಮಾಡಬೇಡಿ ಎಂದು ಪರಮಾತ್ಮ ತಂದೆ ನಿಮಗೆ ಹೇಳಿದರೆ ಇದು ಹಠಯೋಗ ಆಗಿ ಬಿಡುತ್ತದೆ. ಜಗತ್ತಿನಲ್ಲಿ ಹಠಯೋಗಿಗಳು ಬಹಳಷ್ಟು ಜನ ಇದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಈ ಕಲಿಯುಗಿ ಜಗತ್ತನ್ನು ನೋಡಬೇಡಿ. ಕಲಿಯುಗಿ ಜಗತ್ತನ್ನು ನೋಡುವುದರಿಂದ ನಿಮಗೆ ಏನೂ ಲಾಭ ಆಗುವುದಿಲ್ಲ. ಜಗತ್ತಿನಲ್ಲಿ ಅನೇಕರು ಹಠಯೋಗವನ್ನು ಕಲಿಸುತ್ತಾರೆ, ಅದೆಲ್ಲ ಮನುಷ್ಯರ ಮತ ಆಗಿದೆ. ನೀವು ಆತ್ಮ ಆಗಿದ್ದೀರಾ. ಆತ್ಮ ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತದೆ. ಆತ್ಮವೇ ಡಾಕ್ಟರ್ ಆಗುತ್ತದೆ, ಆತ್ಮವೇ ಬೇರೆ ಬೇರೆ ಪದವಿಯನ್ನು ಪಡೆದುಕೊಳ್ಳುತ್ತದೆ. ಆದರೆ ಮನುಷ್ಯರು ದೇಹಾಭಿಮಾನಕ್ಕೆ ವಶ ಆಗಿರುವ ಕಾರಣ ನಾನು ಇಂತಹ ವ್ಯಕ್ತಿಯಾಗಿದ್ದೇನೆ, ನಾನು ಇಂತಹ ಪೋಸ್ಟ್ನಲ್ಲಿ ಇದ್ದೇನೆ ಎಂದು ಹೇಳುತ್ತಾರೆ. ಈಗ ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಇದೆ, ನಾನು ಆತ್ಮ ಆಗಿದ್ದೇನೆ, ಪರಮಾತ್ಮ ತಂದೆ ಕೂಡ ಆತ್ಮ ಆಗಿದ್ದಾರೆ. ಈ ಸಮಯದಲ್ಲಿ ಆತ್ಮರಾದ ನಮಗೆ ಪರಂಪಿತಾ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಆದ್ದರಿಂದ ಆತ್ಮರಾದ ನೀವು ಪರಮಾತ್ಮ ತಂದೆಯಿಂದ ದೂರ ಆಗಿ ಬಹಳ ಸಮಯ ಆಯಿತು ಎಂದು ಗಾಯನ ಇದೆ. ಪ್ರತಿ ಕಲ್ಪದಲ್ಲೂ ನೀವು ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡುತ್ತೀರಾ. ಇನ್ನು ಸಂಪೂರ್ಣ ಜಗತ್ತೇನಿದೆ, ಸಂಪೂರ್ಣ ಜಗತ್ತಿನಲ್ಲಿರುವ ಎಲ್ಲಾ ಮನುಷ್ಯರು ದೇಹಾಭಿಮಾನಕ್ಕೆ ವಶಾಗಿ ಸ್ವಯಂವನ್ನು ದೇಹ ಎಂದು ತಿಳಿದುಕೊಂಡು ಶಿಕ್ಷಣವನ್ನು ಕಲಿಯುತ್ತಾರೆ ಮತ್ತು ಸ್ವಯಂವನ್ನು ದೇಹ ಎಂದು ತಿಳಿದುಕೊಂಡು ಅನ್ಯರಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಆತ್ಮರಿಗೆ ಶಿಕ್ಷಣವನ್ನು ಕಲಿಸುತ್ತೇನೆ. ಆತ್ಮವೇ ಜಡ್ಜ್ ಆಗುತ್ತದೆ, ಆತ್ಮವೇ ಬ್ಯಾರಿಸ್ಟರ್ ಆಗುತ್ತದೆ, ಎಲ್ಲಾ ಪದವಿಯನ್ನು ಆತ್ಮವೇ ಪಡೆದುಕೊಳ್ಳುತ್ತದೆ. ಆತ್ಮರಾದ ನೀವು ಸತೋ ಪ್ರಧಾನ ಆತ್ಮರಾಗಿದ್ದೀರಿ, ಪವಿತ್ರ ಆತ್ಮರಾಗಿದ್ದೀರಿ. ನಂತರ ನೀವೇ ಪಾತ್ರವನ್ನು ಅಭಿನಯ ಮಾಡುತ್ತಾ ಮಾಡುತ್ತಾ ಈಗ ಪತಿತರಾಗಿದ್ದೀರಾ. ಈಗ ನೀವೆಲ್ಲರೂ ಕೂಗಿ ಕರೆಯುತ್ತೀರಾ, ಬಾಬಾ ನೀವು ಬಂದು ನಮ್ಮನ್ನು ಪಾವನ ಆತ್ಮರನ್ನಾಗಿ ಮಾಡಿ ಎಂದು. ಪರಮಾತ್ಮ ತಂದೆ ಸದಾ ಪಾವನ ಆಗಿದ್ದಾರೆ. ಯಾವಾಗ ಈ ಎಲ್ಲಾ ಜ್ಞಾನದ ಮಾತನ್ನು ಜನ ಕೇಳುತ್ತಾರೋ ಆಗ ಅವರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುತ್ತದೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುತ್ತದೆ. ಮಕ್ಕಳ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವ ಕಾರಣ ನೀವು ದೇವತೆ ಆಗುತ್ತೀರಾ. ಬೇರೆ ಯಾರ ಬುದ್ಧಿಯಲ್ಲೂ ಜ್ಞಾನ ಧಾರಣೆ ಆಗುವುದಿಲ್ಲ. ಏಕೆಂದರೆ ಇದೆಲ್ಲ ಹೊಸ ಮಾತಾಗಿದೆ, ಇದು ಜ್ಞಾನದ ಮಾತಾಗಿದೆ. ಜಗತ್ತಿನಲ್ಲಿ ಭಕ್ತಿ ಇದೆ, ನೀವು ಕೂಡ ಭಕ್ತಿಯನ್ನು ಮಾಡುತ್ತಾ ಮಾಡುತ್ತಾ ದೇಹಾಭಿಮಾನಕ್ಕೆ ವಶ ಆಗಿದ್ದೀರಾ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಆತ್ಮ ಅಭಿಮಾನಿಯಾಗಿ. ಈಗ ಆತ್ಮರಾದ ನಮಗೆ ಪರಮಾತ್ಮ ತಂದೆ ಬ್ರಹ್ಮನ ತನುವಿನ ಮೂಲಕ ಶಿಕ್ಷಣವನ್ನು ಕಲಿಸುತ್ತಾರೆ. ಇದೊಂದೇ ಇಂತಹ ಸಮಯ ಆಗಿದೆ. ಈಗ ಆತ್ಮರಿಗೆ ಪರಂಪಿತ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಮಾತನ್ನು ಗಳಿಗೆ ಗಳಿಗೆಗೂ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಇನ್ನು ಇಡೀ ನಾಟಕದಲ್ಲಿ ಎಂದೂ ಪರಮಾತ್ಮ ತಂದೆ ಪಾತ್ರವನ್ನು ಮಾಡುವುದಿಲ್ಲ. ಕೇವಲ ಸಂಗಮ ಯುಗದಲ್ಲಿ ಮಾತ್ರ ಪರಮಾತ್ಮ ತಂದೆ ಪಾತ್ರವನ್ನು ಮಾಡುತ್ತಾರೆ. ಸಂಗಮ ಯುಗವನ್ನು ಬಿಟ್ಟು ಬೇರೆ ಯುಗದಲ್ಲಿ ಪರಮಾತ್ಮ ತಂದೆ ಪಾತ್ರವನ್ನು ಮಾಡುವುದಿಲ್ಲ. ಆದ್ದರಿಂದ ಪರಮಾತ್ಮ ತಂದೆ ಪುನಃ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಸ್ವಯಂವನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ ಮತ್ತು ತಂದೆಯಾದ ನನ್ನನ್ನು ನೆನಪು ಮಾಡಿ. ಇದು ಬಹಳ ದೊಡ್ಡ ಶ್ರೇಷ್ಠ ಯಾತ್ರೆಯಾಗಿದೆ. ಈ ಶ್ರೇಷ್ಠ ಯಾತ್ರೆಯನ್ನು ನೀವು ಮಾಡಿದರೆ, ನೀವು ಉನ್ನತ ಸ್ಥಾನಕ್ಕೆ ಏರಿದರೆ ವೈಕುಂಠ ರಸ ನಿಮಗೆ ಪ್ರಾಪ್ತಿಯಾಗುತ್ತದೆ. ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದರೆ ನಿಮ್ಮ ಮೂಳೆ ಮೂಳೆ ಕೂಡ ಪುಡಿ ಪುಡಿ ಆಗಿ ಬಿಡುತ್ತದೆ. ಆದರೂ ಕೂಡ ನೀವು ಸ್ವರ್ಗದಲ್ಲಿ ಬರುತ್ತೀರಾ. ಆದರೆ ವಿಕಾರಕ್ಕೆ ವಶ ಆದರೆ ಸ್ವರ್ಗದಲ್ಲಿ ಬಂದರೂ ಕೂಡ ನೀವು ಬಹಳ ಸಣ್ಣ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಈಗ ರಾಜಧಾನಿ ಸ್ಥಾಪನೆ ಆಗುತ್ತಿದೆ ಅಂದ ಮೇಲೆ ಕಡಿಮೆ ಪದವಿಯನ್ನು ಪಡೆದುಕೊಳ್ಳುವವರು ಕೂಡ ಸ್ವರ್ಗದಲ್ಲಿ ಬೇಕು. ಎಲ್ಲರೂ ಜ್ಞಾನವನ್ನು ಪಡೆದುಕೊಂಡು ಜ್ಞಾನಿಗಳಾಗಿ ಜೀವನವನ್ನು ನಡೆಸುವುದಿಲ್ಲ. ಒಂದು ವೇಳೆ ಎಲ್ಲರೂ ಜ್ಞಾನಿಗಳಾಗಿ ಬಿಟ್ಟರೆ ಪರಮಾತ್ಮ ತಂದೆಗೆ ಇನ್ನೂ ಬಹಳಷ್ಟು ಜನ ಮಕ್ಕಳು ಸಿಗಬೇಕಾಗುತ್ತದೆ. ಎಲ್ಲಾ ಮಕ್ಕಳ ಜೊತೆಗೂ ತಂದೆ ಮಿಲನವನ್ನು ಮಾಡಬೇಕಾಗುತ್ತದೆ. ತಂದೆ ಒಂದು ವೇಳೆ ಎಲ್ಲಾ ಮಕ್ಕಳ ಜೊತೆಗೆ ಮಿಲನವನ್ನು ಮಾಡಿದರೂ ಕೂಡ ಸ್ವಲ್ಪ ಸಮಯಕ್ಕೋಸ್ಕರ ಮಿಲನವನ್ನು ಮಾಡುತ್ತಾರೆ. ಇಲ್ಲಿ ಮಾತೆಯರಿಗೆ ಬಹಳಷ್ಟು ಮಹಿಮೆ ಇದೆ. ವಂದೇ ಮಾತರಂ ಎಂದು ಗಾಯನವನ್ನು ಮಾಡಲಾಗುತ್ತದೆ.
ಜಗದಂಬೆಯ ಮಂದಿರದಲ್ಲಿ ಎಷ್ಟು ದೊಡ್ಡ ಜಾತ್ರೆ ನಡೆಯುತ್ತದೆ. ಏಕೆಂದರೆ ಜಗದಂಬೆ ಬಹಳಷ್ಟು ಸೇವೆಯನ್ನು ಮಾಡಿದ್ದಾರೆ. ಯಾರು ಬಹಳಷ್ಟು ಸೇವೆಯನ್ನು ಮಾಡುತ್ತಾರೋ ಅವರು ಬಹಳ ದೊಡ್ಡ ರಾಜ ಆಗುತ್ತಾರೆ. ದಿಲ್ವಾಡ ಮಂದಿರ ನಿಮ್ಮ ನೆನಪಾರ್ಥವಾದ ಮಂದಿರ ಆಗಿದೆ. ಈಗ ಮಕ್ಕಳಾದ ನೀವು ಬಹಳಷ್ಟು ಸಮಯವನ್ನು ಮಾಡಿಕೊಳ್ಳಬೇಕು. ನೀವು ಭೋಜನವನ್ನು ತಯಾರು ಮಾಡುತ್ತೀರಾ, ಆದರೆ ತಂದೆಯ ನೆನಪಿನಲ್ಲಿ ನೀವು ಭೋಜನವನ್ನು ತಯಾರು ಮಾಡಿದರೆ ಆ ಭೋಜನ ಶುದ್ಧ ಭೋಜನ ಆಗುತ್ತದೆ. ಈಗ ನೀವು ಬಹಳ ಶುದ್ಧ ಭೋಜನವನ್ನು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ತಯಾರು ಮಾಡಬೇಕು. ಆ ಭೋಜನವನ್ನು ಯಾರೇ ಊಟ ಮಾಡಿದರೂ ಕೂಡ ಅವರ ಹೃದಯ ಶುದ್ಧ ಆಗಿ ಬಿಡಬೇಕು. ನೀವೀಗ ಪರಮಾತ್ಮ ತಂದೆಯ ನೆನಪಿನಲ್ಲಿ ಎಂತಹ ಶುದ್ಧ ಭೋಜನವನ್ನು ತಯಾರು ಮಾಡಬೇಕು ಅಂದರೆ ಆ ಭೋಜನವನ್ನು ಯಾರಿಗೆ ಊಟ ಮಾಡಿಸುತ್ತೀರೋ ಅವರ ಹೃದಯ ಶುದ್ಧ ಆಗಿ ಬಿಡಬೇಕು. ಇಂತಹ ಮಕ್ಕಳು ಬಹಳ ಕಡಿಮೆ ಜನ ಇದ್ದಾರೆ. ಕೆಲವು ಮಕ್ಕಳಿಗೆ ಮಾತ್ರ ಇಂತಹ ಶುದ್ಧ ಭೋಜನ ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ಸ್ವಯಂ ಅನ್ನು ಕೇಳಿಕೊಳ್ಳಿ, ನಾನು ಶಿವ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಭೋಜನವನ್ನು ತಯಾರು ಮಾಡುತ್ತೇನೆ ತಾನೆ. ಈ ಭೋಜನವನ್ನು ಯಾರು ಸ್ವೀಕಾರ ಮಾಡುತ್ತಾರೋ ಅವರ ಹೃದಯವೇ ಕರಗಿ ಹೋಗಿ ಬಿಡಬೇಕು. ನಾವು ಶಿವತಂದೆಯ ನೆನಪಿನಲ್ಲಿ ಎಂತಹ ಶುದ್ಧ ಭೋಜನವನ್ನು ತಯಾರು ಮಾಡಬೇಕು ಅಂದರೆ ಆ ಭೋಜನವನ್ನು ಯಾರು ಸ್ವೀಕಾರ ಮಾಡುತ್ತಾರೋ ಅವರ ಹೃದಯ ಕರಗಿ ಬಿಡಬೇಕು. ಗಳಿಗೆ ಗಳಿಗೆಗೂ ಮಕ್ಕಳು ತಂದೆಯ ನೆನಪನ್ನು ಮರೆತು ಬಿಡುತ್ತೀರಾ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯ ನೆನಪನ್ನು ಮರೆಯುವುದೂ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಏಕೆಂದರೆ ಈಗ ಇನ್ನೂ ನೀವು 16 ಕಲಾ ಸಂಪೂರ್ಣರಾಗಿಲ್ಲ. ಈಗ ಅವಶ್ಯವಾಗಿ ಸಂಪೂರ್ಣರಾಗಬೇಕು. ಹುಣ್ಣಿಮೆಯ ದಿನ ಚಂದ್ರನಲ್ಲಿ ಎಷ್ಟೊಂದು ತೇಜಸ್ಸಿರುತ್ತದೆ. ನಂತರ ತೇಜಸ್ಸು ಕಡಿಮೆ ಆಗುತ್ತಾ ಆಗುತ್ತಾ ಅಮಾವಾಸ್ಯೆಯ ದಿನ ಕೇವಲ ಒಂದು ರೇಖೆ ಮಾತ್ರ ಉಳಿದುಕೊಳ್ಳುತ್ತದೆ. ಆಗ ಘೋರ ಅಂಧಕಾರ ಎಂದು ಕರೆಯಲಾಗುತ್ತದೆ. ಪುನಃ ಹುಣ್ಣಿಮೆ ಬಂದಾಗ ಘೋರ ಪ್ರಕಾಶ ಎಂದು ಕರೆಯಲಾಗುತ್ತದೆ. ಈಗ ವಿಕಾರವನ್ನು ತ್ಯಾಗ ಮಾಡಿ ಒಬ್ಬ ತಂದೆಯನ್ನು ನೀವು ನೆನಪು ಮಾಡುತ್ತಿದ್ದರೆ ಆತ್ಮರಾದ ನೀವು ಸಂಪೂರ್ಣರಾಗಿ ಬಿಡುತ್ತೀರಾ. ನೀವೀಗ ಬಯಸುತ್ತೀರಾ ನಾನು ಮಹಾರಾಜ ಆಗಬೇಕು ಎಂದು, ಆದರೆ ಎಲ್ಲರೂ ಮಹಾರಾಜ ಆಗಲು ಸಾಧ್ಯ ಇಲ್ಲ. ಈಗ ಎಲ್ಲರೂ ಪುರುಷಾರ್ಥವನ್ನು ಮಾಡಬೇಕು. ಕೆಲವರು ಸ್ವಲ್ಪ ಕೂಡ ಪುರುಷಾರ್ಥವನ್ನು ಮಾಡುವುದಿಲ್ಲ. ಆದ್ದರಿಂದ ಮಹಾರಥಿಗಳು, ಕುದುರೆ ಸವಾರರು, ಕಾಲಾಳುಗಳು ಎಂದು ಕರೆಯಲಾಗುತ್ತದೆ. ಮಹಾರಥಿಗಳು ಬಹಳ ಕಡಿಮೆ ಜನ ಇದ್ದಾರೆ. ಪ್ರಜೆಗಳು ಅಥವಾ ಕಾಲಾಳುಗಳು ಬಹಳಷ್ಟು ಜಾಸ್ತಿ ಜನ ಇರುತ್ತಾರೆ. ಕಮಾಂಡರ್ಸ್ ಅಥವಾ ಮೇಜರ್ಸ್ ಜಾಸ್ತಿ ಜನ ಇರುವುದಿಲ್ಲ. ನಿಮ್ಮಲ್ಲೂ ಕೂಡ ಕಮಾಂಡರ್ಸ್ ಇದ್ದಾರೆ, ಮೇಜರ್ಸ್ ಇದ್ದಾರೆ, ಕ್ಯಾಪ್ಟನ್ ಇದ್ದಾರೆ, ಕಾಲಾಳುಗಳು ಕೂಡ ಇದ್ದಾರೆ. ನಿಮ್ಮ ಸೇನೆ ಆತ್ಮಿಕ ಸೇನೆ ಆಗಿದೆ. ಎಲ್ಲದಕ್ಕೂ ಆಧಾರ ನೆನಪಿನ ಯಾತ್ರೆಯಾಗಿದೆ. ನೆನಪಿನ ಯಾತ್ರೆಯ ಮೂಲಕ ನಿಮಗೆ ಶಕ್ತಿ ಪ್ರಾಪ್ತಿಯಾಗುತ್ತದೆ. ನೀವೆಲ್ಲರೂ ಗುಪ್ತ ಯೋಧರಾಗಿದ್ದೀರಾ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ತಂದೆಯ ನೆನಪಿನ ಮೂಲಕ ವಿಕರ್ಮದ ಕಲ್ಮಶ ಏನು ಆತ್ಮದಲ್ಲಿ ಸೇರಿಕೊಂಡಿದೆಯೋ ಆ ವಿಕರ್ಮದ ಕಲ್ಮಶ ಭಸ್ಮ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಲೆ ನೀವು ಉದ್ಯೋಗ ವ್ಯವಹಾರವನ್ನು ಮಾಡಿ, ಆದರೂ ಕೂಡ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ನೀವು ಪರಮಾತ್ಮ ತಂದೆಗೆ ಅನೇಕ ಜನ್ಮದ ಪ್ರೇಮಿಗಳಾಗಿದ್ದೀರಾ. ಆ ಒಬ್ಬ ಪ್ರಿಯತಮನಿಗೆ ನೀವೆಲ್ಲರೂ ಅನೇಕ ಜನ್ಮದ ಪ್ರಿಯತಮಿಯರಾಗಿದ್ದೀರಾ. ಈಗ ಆ ಪ್ರಿಯತಮ ನಿಮಗೆ ಸಿಕ್ಕಿದ್ದಾರೆ ಅಂದ ಮೇಲೆ ಆ ಪ್ರಿಯತಮನನ್ನು ನೀವೀಗ ನೆನಪು ಮಾಡಬೇಕು.
ಬಲೆ ಮೊದಲು ನಾವೆಲ್ಲರೂ ಭಕ್ತಿ ಮಾರ್ಗದಲ್ಲೂ ಕೂಡ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದೆವು. ಆದರೆ ಭಕ್ತಿಯಲ್ಲಿ ನಮ್ಮ ವಿಕರ್ಮ ವಿನಾಶ ಆಗುತ್ತಿರಲಿಲ್ಲ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈಗ ಇಲ್ಲಿ ನೀವು ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗಬೇಕು. ಆತ್ಮವೇ ಸತೋ ಪ್ರಧಾನ ಆಗಬೇಕು. ಆತ್ಮವೇ ಪರಿಶ್ರಮವನ್ನು ಪಡುತ್ತಿದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಸತೋ ಪ್ರಧಾನ ಆಗುವುದಕ್ಕೋಸ್ಕರ ಆತ್ಮವೇ ಪರಿಶ್ರಮವನ್ನು ಪಡುತ್ತಿದೆ. ಈ ಒಂದು ಜನ್ಮದಲ್ಲಿ ನೀವು ಅನೇಕ ಜನ್ಮದ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಈ ಮೃತ್ಯು ಲೋಕದಲ್ಲಿ ಇದು ನಿಮ್ಮ ಅಂತಿಮ ಜನ್ಮ ಆಗಿದೆ. ನೀವೀಗ ಅಮರ ಲೋಕಕ್ಕೆ ಹೋಗಬೇಕು. ಆತ್ಮ ಪಾವನ ಆಗದೆ ಅಮರ ಲೋಕಕ್ಕೆ ಹೋಗಲು ಸಾಧ್ಯ ಇಲ್ಲ. ಎಲ್ಲರೂ ತಮ್ಮ ತಮ್ಮ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಂಡು ವಾಪಸ್ ಮನೆಗೆ ಹೋಗಬೇಕು. ಒಂದು ವೇಳೆ ಶಿಕ್ಷೆಯನ್ನು ಅನುಭವ ಮಾಡಿ ನೀವು ವಾಪಸ್ ಮನೆಗೆ ಹೋದರೆ ನೀವು ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. 8 ಮಣಿಗಳು ಯಾರು ಅಷ್ಟರತ್ನಗಳಾಗುತ್ತಾರೋ, ಯಾರು ಮಾಲೆಯ ಮಣಿ ಆಗುವಂತಹ ಅಷ್ಟರತ್ನಗಳಾಗಿದ್ದಾರೋ ಅವರು ಶಿಕ್ಷೆಯನ್ನು ಅನುಭವ ಮಾಡುವುದಿಲ್ಲ. ನವರತ್ನಗಳ ಉಂಗುರವನ್ನು ನಿರ್ಮಾಣ ಮಾಡುತ್ತಾರೆ. ಈಗ ನೀವು ಅಷ್ಟರತ್ನದಲ್ಲಿ ಬರುವಂತಹ ಆತ್ಮರಾಗಬೇಕು. ಅಂದ ಮೇಲೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಶಿಕ್ಷೆಯನ್ನು ಅನುಭವ ಮಾಡದೆ ವಾಪಸ್ ಮನೆಗೆ ಹೋಗುವುದಕ್ಕೋಸ್ಕರ ತಂದೆಯನ್ನು ನೆನಪು ಮಾಡಲು ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸಂಗಮ ಯುಗದಲ್ಲಿ ಸ್ವಯಂ ಅನ್ನು ಟ್ರಾನ್ಸ್ಫರ್ ಮಾಡಿಕೊಳ್ಳಬೇಕು. ಶಿಕ್ಷಣ ಮತ್ತು ಪವಿತ್ರತೆಯ ಧಾರಣೆಯ ಆಧಾರದಿಂದ ಸ್ವಯಂನ ನಡತೆಯನ್ನು ಸುಧಾರಣೆ ಮಾಡಿಕೊಳ್ಳಬೇಕು. ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವ ಆಸಕ್ತಿಯನ್ನು ಇಟ್ಟುಕೊಳ್ಳಬಾರದು. ಸೆಕೆಂಡ್ ಪಾಯಿಂಟ್, ಶರೀರ ನಿರ್ವಹಣೆಗೋಸ್ಕರ ಕರ್ಮವನ್ನು ಮಾಡಬೇಕು, ನಿದ್ದೆಯನ್ನು ಕೂಡ ಮಾಡಬೇಕು, ಹಠಯೋಗವನ್ನು ಮಾಡಬಾರದು. ಆದರೆ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗುವುದನ್ನು ಎಂದೂ ಮರೆಯಬಾರದು. ಯೋಗಯುಕ್ತ ಸ್ಥಿತಿಯಲ್ಲಿ ಸ್ಥಿತಾಗಿ ಶುದ್ಧ ಭೋಜನವನ್ನು ತಯಾರು ಮಾಡಬೇಕು ಮತ್ತು ಶುದ್ಧ ಭೋಜನವನ್ನು ಎಲ್ಲರಿಗೂ ಊಟ ಮಾಡಿಸಬೇಕು. ಆ ಶುದ್ಧ ಭೋಜನದ ಮೂಲಕ ಊಟ ಮಾಡುವಂತವರ ಹೃದಯ ಕೂಡ ಶುದ್ಧ ಆಗಿ ಬಿಡಬೇಕು. ಇಂದಿನ ವರದಾನ ಆಗಿದೆ ಸ್ವಯಂನ ಸೂಕ್ಷ್ಮ ಶಕ್ತಿಯ ಮೇಲೆ ವಿಜಯಿ ಆಗುವಂತಹ ರಾಜಋಷಿಗಳು ಅಥವಾ ಸ್ವರಾಜ್ಯ ಅಧಿಕಾರಿ ಆತ್ಮ ಆಗಿ. ಕರ್ಮೇಂದ್ರಿಯದ ಮೇಲೆ ವಿಜಯಿಯಾಗುವುದು ಸಹಜ ಆಗಿದೆ. ಆದರೆ ಮನಸ್ಸು, ಬುದ್ಧಿ, ಸಂಸ್ಕಾರ ಅನ್ನುವ ಸೂಕ್ಷ್ಮ ಶಕ್ತಿಯ ಮೇಲೆ ವಿಜಯಿಯಾಗುವುದು ಇದು ಸೂಕ್ಷ್ಮ ಅಭ್ಯಾಸ ಆಗಿದೆ. ಯಾವ ಸಮಯದಲ್ಲಿ ಯಾವ ಸಂಕಲ್ಪ ಮತ್ತು ಯಾವ ಸಂಸ್ಕಾರವನ್ನು ಪ್ರಕಟ ಮಾಡಿಕೊಳ್ಳಬೇಕು ಎಂದು ಬಯಸುತ್ತೀರೋ ಆ ಸಮಯದಲ್ಲಿ ಅದೇ ಸಂಕಲ್ಪ ಮತ್ತು ಅದೇ ಸಂಸ್ಕಾರ ಸಹಜವಾಗಿ ನಮ್ಮದಾಗಬೇಕು. ಇದಕ್ಕೆ ಸೂಕ್ಷ್ಮ ಶಕ್ತಿಯ ಮೇಲೆ ವಿಜಯಿಯಾಗುವುದು ಎಂದು ಕರೆಯಲಾಗುತ್ತದೆ.
ಅಂದರೆ ರಾಜಋಷಿಯ ಸ್ಥಿತಿಯಲ್ಲಿ ಸ್ಥಿತ ಆಗುವುದು ಎಂದು ಕರೆಯಲಾಗುತ್ತದೆ. ಒಂದು ವೇಳೆ ಸಂಕಲ್ಪ ಶಕ್ತಿಗೆ ನೀವು ಆರ್ಡರ್ ಅನ್ನು ಕೊಟ್ಟರೆ, ಈಗೀಗ ಏಕಾಗ್ರ ಚಿತ್ತ ಆಗು ಎಂದು ಸಂಕಲ್ಪಕ್ಕೆ ಆರ್ಡರ್ ಅನ್ನು ಕೊಟ್ಟರೆ, ರಾಜನ ಆರ್ಡರ್ನಂತೆ ಅದೇ ಕ್ಷಣ ನಿಮ್ಮ ಮನಸ್ಸು ನಿಮ್ಮ ಮಾತನ್ನು ಕೇಳಬೇಕು. ಅಂದ ಮೇಲೆ ರಾಜನ ಆಜ್ಞೆಯನ್ನು ಅದೇ ಕ್ಷಣ ಅದೇ ರೀತಿ ಮನಸ್ಸು ಸ್ವೀಕಾರ ಮಾಡಬೇಕು. ಇದು ರಾಜ್ಯ ಅಧಿಕಾರಿಯ ಸಂಕೇತ ಆಗಿದೆ. ಇದೇ ಅಭ್ಯಾಸದ ಮೂಲಕ ನೀವು ಅಂತಿಮ ಪರೀಕ್ಷಾ ಪೇಪರ್ನಲ್ಲಿ ಪಾಸ್ ಆಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಸೇವೆಯ ಮೂಲಕ ಯಾವ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆಯೋ ಅದೇ ನಮ್ಮ ಜೀವನದಲ್ಲಿ ಬಹಳ ದೊಡ್ಡ ಕೊಡುಗೆಯಾಗಿದೆ. ಈಗ ನಾವು ಪರಮಾತ್ಮ ತಂದೆಯ ಮೂಲಕ ಮತ್ತು ಸರ್ವ ಆತ್ಮರ ಮೂಲಕ ಬಹಳ ದೊಡ್ಡ ಕೊಡುಗೆ ಅಂದರೆ ಬಹುಮಾನವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು ಎಂದು ಬಯಸಿದರೆ ಸೇವೆಯನ್ನು ಮಾಡಬೇಕು. ಎಷ್ಟು ಜಾಸ್ತಿ ಸೇವೆಯನ್ನು ಮಾಡುತ್ತೇವೋ ಅಷ್ಟು ಸರ್ವರ ಆಶೀರ್ವಾದ ನಮಗೆ ಪ್ರಾಪ್ತಿಯಾಗುತ್ತದೆ. ಅದೇ ಈ ಬ್ರಾಹ್ಮಣ ಜೀವನದಲ್ಲಿ ಬಹಳ ದೊಡ್ಡ ಕೊಡುಗೆ ಆಗಿದೆ. ಒಳ್ಳೆಯದು. Omshanti.